ಔಷಧಿಗಳನ್ನು ಕಾಲ ಕಾಲಕ್ಕೆ ಯಾವುದಾದ್ರೂ ಒಳ್ಳೆ ವೈದ್ಯರ ಸಲಹೆ ಮೇರೆಗೆ ಹಾಕ್ತಕ್ಕಂಥದ್ದು ಒಳ್ಳೆಯದು. ಒಂದೇ ಸಮ ಔಷಧಿ ಉಯ್ತಾ ಇದ್ರೆ ಏನಾಗುತ್ತೆ? ಕಿಡ್ನಿ ಎಕ್ಕುಟ್ಕೊಂಡು ಹೋಯ್ತು ಅಲ್ಲೇನ. ಯಾಕೆ ಅಂತಂದರೆ ಕಿಡ್ನಿ ಫೇಲ್ಯೂರ್ ಆಯ್ತು ಕಣ್ರಿ, ಯಾಕೆ ಹೊಟ್ಟೆ ಉದ್ಕೊಂಡೈತೆ, ಲಿವರ್ ಫೇಲ್ಯೂರ್ ಆಗೈತೆ ಅಂದ್ಕಣ್ರಿ, ಯಾಕೆ ಹಿಂಗೆ ಸಪ್ಕಿದ್ಯ ಅಂತಂದ್ರೆ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತ್ಕಣ್ರಿ. ಇನ್ನೇನಾಗ್ತೈತೆ ಮತ್ತೆ? ತಿನ್ನಬಾರ್ದು ತಿಂದು, ಮಾಡಬಾರ್ದು ಮಾಡಿ, ಕುಡಿಬಾರ್ದು ಕುಡಿದ್ರೆ ಎಲ್ಲ ಹೋಗ್ತಾವೆ, ಫುಲ್ ಎಕ್ಕುಟ್ಕೊಂಡು ಹೋಗ್ತಕ್ಕಂಥದ್ದು. ಇದು ಡೋಸ್ ಮೇಂಟೈನ್ ಮಾಡೋದು ಮೇಯ್ನ್ ಇಂಪಾರ್ಟೆಂಟು ಪ್ರತಿಯೊಂದಕ್ಕೂ. ಫುಲ್ಲು ಡೋಸ್ ಅಂತಂದರೆ ಎಂಡ ಕುಡಿಯೋದ್ರಲ್ಲೂ ಡೋಸ್ ಮೇಂಟೈನ್ ಮಾಡೋದು ಇಂಪಾರ್ಟೆಂಟು. ಬಿಟ್ಟಿ ಸಿಕ್ತು ಅಂತ ನಾಲ್ಕು ಕ್ವಾಟ್ರ್ ಕುಡಿದ್ಬಿಟ್ರೆ ಅವ್ನು ಗೋವಿಂದ. ಆರೋಗ್ಯಕ್ಕೆ ಒಳ್ಳೇದೇನಾ? ತರ್ಟಿ ಒಳ್ಳೇದು, ಸಿಕ್ಸ್ಟಿ ಒಳ್ಳೇದು, once in a week, once in three months ಭಾರಿ ಒಳ್ಳೇದು. ಯಾಕೆ ಅಂತಂದರೆ ಲಿವರ್ ಫಂಕ್ಷನ್ ಚೆನ್ನಾಗಿ ನಡೀತದೆ, ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ, ಕಿಡ್ನಿ ವರ್ಕ್ ಆಗುತ್ತೆ. ಒಂದು ಬೀರ್ ಕುಡಿದ್ರೆ ಇಡೀ ಶರೀರ ಫಿಲ್ಟರ್ ಆಗುತ್ತೆ ಒಬ್ಬ ಮನುಷ್ಯಂದು. ಹಂಗಂತ ದಿನ ಕುಡಿ ಅಂತಲ್ಲ, ಒಂದೇ ಸತಿಗೆ ಐದು ಬೀರ್ ಕುಡಿದ್ಬಿಟ್ಟೆ ಅಂತ ಅಂದ್ಬಿಟ್ರೆ ಫಿಲ್ಟರ್ ಆಗುತ್ತೆ ಅಂತ ಆ ಥರ ಅಲ್ಲ. ಎಷ್ಟು ಲಿಮಿಟ್ ಆಗಿರಬೇಕು ಅಷ್ಟು ಶರೀರ ಹೋಗುತ್ತೆ. ಈಗ ಒಂದು ಎಳ್ನೀರು ಕುಡಿದ್ರಿ ಅಂತ ಇಟ್ಕೊಳ್ಳಿ, within no time half an hour ನಿಮಗೆ ರೀಸಸ್ಗೆ ಹೋಗಂಗಾಗುತ್ತೆ, ಹೌದಲ್ಲ? ಒಂದು ಎಳ್ನೀರು ಕುಡಿದ್ರಿ, ಈಗ ದಿಮ್ನಾಗ ಎರಡು ಲೋಟ ಮಜ್ಜಿಗೆ ಕುಡಿದ್ರಿ, ಒಂದು ಏಟಿಗೆ ರೀಸಸ್ಗೆ ಹೋಗಂಗಾಗುತ್ತೆ. ಯಾಕೆ ಅಂತಂದರೆ ಫಿಲ್ಟ್ರ್ ಆಗುತ್ತೆ ಬಾಡಿ. ಆ ನೀರು ಎಲ್ಲಿ ಹೋಗಬೇಕು? ಶರೀರದಾಗೆ ನಾವು ಕುಡ್ದಂಥ ನೀರು ಬೆವ್ರಿನಲ್ಲಿ ಹೋಗಬೇಕು, ಇಲ್ಲ ರಿಸಸ್ಸಲ್ಲಿ ಹೋಗಬೇಕು. ಆವಾಗ ಏನು ಶರೀರ ಶುದ್ಧೀಕರಣ ಆಗ್ತಕ್ಕಂಥದ್ದು. ಅದಕ್ಕೆ ಒಂದು ಲಿಮಿಟ್ ಇದೆ ಔಷಧಿಗಳಿಗೆ. Even alcohol is an a medicine ಅಂತ ಹೇಳ್ತೀನಿ ನಾನು. ಆಲ್ಕೋಹಾಲು ಈಗೇನಾಗಿದೆ, ನಾವೆಲ್ಲ ಹಾಲು ಕುಡಿಯೋ ಮಂದಿಗಳು ಹಾಲನ್ನು ಮಾರಿಬಿಟ್ಟು ಆಲ್ಕೋಹಾಲ್ ಅಂತಂದು ಕುಡಿತಾ ಇದ್ದೀವಿ ಅಷ್ಟೇ, ಇನ್ನೇನು ಆಗಿಲ್ಲ. ಇದು ಲಸಿಕೆ ಹಾಕಿಸ್ತಕ್ಕಂಥ ಒಂದಿದು. ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಲಸಿಕೆ ಹಾಕಿಸ್ಬೇಕು ಅಂತಕ್ಕಂಥದ್ದು ನೋಡಿ. ಈಗ ಅವ್ರು ಆಲ್ರೆಡಿ ಶ್ರೀನಿವಾಸ್ ಹೇಳಿದ್ದಾರೆ, ಎಲ್ಲ ಕಾಯಿಲೆಗಳ ಬಗ್ಗೆ ಹೇಳಿದ್ದಾರೆ ನೋಡಿ. ಈಗ ನೆರಡಿ ರೋಗ ಆರು ತಿಂಗಳ ಮೇಲ್ಪಟ್ಟು, ಗಂಟಲು ಬೇನೆಗೆ ಆರು ತಿಂಗಳ ಮೇಲ್ಪಟ್ಟು, ಕರುಳು ಬೇನೆಗೆ ನಾಲ್ಕು ತಿಂಗಳ ಮೇಲ್ಪಟ್ಟು, ವರ್ಷಕ್ಕೆ ಎರಡು ಸತಿ ಈ ಥರದಲ್ಲಿ ಲಸಿಕೆ ಹಾಕಿಸ್ತಕ್ಕಂಥ ಒಂದು ವಿಧಾನಗಳು ನೋಡಿ. ಈಗ ಪಿ ಪಿ ಆರ್ ಅಂತ ಕಾಯಿಲೆ ಬರುತ್ತೆ, ಮೂರು ತಿಂಗಳು ಮೇಲ್ಪಟ್ಟಿರ್ತಕ್ಕಂಥವಕ್ಕೆ ಮೂರು ವರ್ಷಕ್ಕೆ ಒಂದು ಸತಿ, ಕಾಲುಬಾಯಿ ಜ್ವರಕ್ಕೆ ನಾಲ್ಕು ತಿಂಗಳು ಮೇಲ್ಪಟ್ಟು ಹುಟ್ಟಿರ್ತಕ್ಕಂಥ ಮರಿಗಳಿಗೆ ವರ್ಷಕ್ಕೆ ಎರಡು ಸತಿ, ಕುರಿ ಸಿಡುಬು ಮೂರು ತಿಂಗಳು ಮೇಲ್ಪಟ್ಟು ಬರ್ತಕ್ಕಂಥವಕ್ಕೆ, ಮತ್ತು ನೀಲಿ ನಾಲಿಗೆ ಕಾಯಿಲೆ ಯಾವಾಗ ಕಾಣಿಸ್ಕೊಂತೈತೋ ಅಂಥ ಸಂದರ್ಭಗಳಲ್ಲಿ ನೀಲಿ ನಾಲಿಗೆ ಕಾಯಿಲೆಗೆ ಕಾಯಿಲೆ ಸುತ್ತಮುತ್ತ ಕಂಡೈತೆ ಎಲ್ಲರೂ ಹಳ್ಳಿನಾಗೆ ಅಂದರೆ ಇಮ್ಮಿಡಿಯೇಟಾಗಿ ಲಸಿಕೆ ಹಾಕಿಸ್ತಕ್ಕಂಥದ್ದು. ಇದು ಒಂದು ಲಸಿಕಾ ವೇಳಾಪಟ್ಟಿ. ಹಾಗಾಗಿ ಇಷ್ಟೇ ಸಾಕೆ, ಇನ್ನೂ ಬೇಕೆ. ಇದು ಒಂದು ಇನ್ಫಾರ್ಮೇಷನ್ ನಮಗೇನು, ನಿಮಗೆ ಅಟ್ಲೀಸ್ಟ್ ಒಂದಿಷ್ಟು ಬೇಸಿಕ್ ನಾಲೆಡ್ಜ್ ಇರಬೇಕು, ಬೇಸಿಕ್ ನಾಲೆಡ್ಜ್ ಇರಬೇಕು, ಟೆಕ್ನಿಕಲಾಗಿ ಯೂಸ್ ಮಾಡೋದು ಗೊತ್ತಿರಬೇಕು. ಒಂದೇ ಸೂಜಿ ತಗೊಂಡು ಎಲ್ಲ ಕುರಿಗಳಿಗೂ ಚುಚ್ಕೊಂಬಂದರೆ ಕಾಯಿಲೆದಕ್ಕೂ ಚುಚ್ಚುತ್ತಾನೆ, ಚೆನ್ನಾಗಿರೋದಕ್ಕೂ ಚುಚ್ಚುತ್ತಾನೆ, ಕಾಯಿಲೆ ಹರಡ್ತಾ. ಅದಕ್ಕೋಸ್ಕರನೇ ಇವಾಗ ಗೌರ್ಮೆಂಟ್ ಆಫ್ ಇಂಡಿಯಾ ಏನು ಮಾಡಿದೆ, ಪ್ರತಿಯೊಂದಕ್ಕೂ ಒಂದು ಸಿರಿಂಜ್ ಯೂಸ್ ಮಾಡಬೇಕು. ಮನುಷ್ಯನಿಗೆ ಆಗಲಿ ಪ್ರಾಣಿಗಳಿಗೆ ಆಗಲಿ ಒಂದೊಂದಕ್ಕೂ ಒಂದೊಂದು ಸಿರಿಂಜ್ ಆಗ್ತಕ್ಕಂಥದ್ದು, ಹೊಸ ಸೂಜಿ ಆಗ್ತಕ್ಕಂಥದ್ದು, ಇದನ್ನು ನಾವು ನೋಡಬೇಕು. ಆವಾಗ ನಾವು ಹಂಡ್ರೆಡ್ ಪರ್ಸೆಂಟು ಕಾಯಿಲೆ ಕಂಟ್ರೋಲ್ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಏನಾದರೂ ಡೌಟ್ಸ್ ಇದೆಯಾ? ಹಾಗೆ ಏನು ಇವತ್ತಿನ ಹುಲ್ಲುಗಾವಲುಗಳು ಅತ್ಯಂತ ಕಳಪೆ ಮಟ್ಟದ್ದು, ಎಲ್ಲೂ ಇಲ್ಲ. ಹುಲ್ಲುಗಾವಲಿದ್ದರೂ ಸಹ ಕ್ವಾಲಿಟಿ ಇಲ್ಲ, ಅದು ಏನಂತ ಇದಿಲ್ಲ. ಅದು ಜೊತೆಗೆ ನಾವು ಡೆವಲಪ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿಲ್ಲ, ಅಂದ್ಕೊಳೋದು ಇಲ್ಲ ಅದು. ನೆಕ್ಸ್ಟು ಎಲ್ಲೂ ಮೇವು ಲಭ್ಯತೆ ಇಲ್ಲ ಇವತ್ತಿನ ಇದರಲ್ಲಿ. ಯಾವುದ್ರ ಮೇಲೆ ನಮ್ಮದು ನಿಂತಿದೆ ಅಂತಂದರೆ, ಗಿಡ ಕುಯ್ದವನೇ, ಹೊಲ ಕುಯ್ದವನೇ, ಕೂಳೆಗೆ ಮೇಯ್ಸ್ಕೊಂಬತ್ತೀನಿ, ಗದ್ದೆ ಕುಯ್ದವನೇ, ತೋಟದಾಗ ಬಿಟ್ಕೊಂಡ್ ಮೇಯಿಸ್ತೀನಿ, ತೋಟಕ್ಕೆ ಬಿಡ್ತಾನೆ ಅಂತಂದ್ರೆ ಅವನು ಗೊತ್ತಿಲ್ದಂಗೆ ರಾಯತ್ರನಾಗ ಹೋಗಿ ನಾಳೆ ಕುರಿ ಬಿಡ್ತಾನೆ ಅಂತಂದ್ರೆ ಕಳೆನಾಶಕ ಹೊಡೆದಿರ್ತಾನೆ, ಯಾಕಂದರೆ ಎಲ್ಲ ನೆಗೆದು ಬಿಡಲಿ ಅಂತಾನೆ. ಈ ಥರ ಇದೆ ಈಗ ಪರಿಸ್ಥಿತಿ ಇವತ್ತಿಂದು. ಹಂಗೆ ಬೆಳೆದ ಪ್ರದೇಶದಲ್ಲಿ ಏನು ಕಟಾವು ಮಾಡಿರ್ತಕ್ಕಂಥ ಜಮೀನಲ್ಲಿ ಮೇಯಿಸ್ತಕ್ಕಂಥದ್ದು ಇದು. ಜೊತೆಗೆ ಏನಾಗಿದೆ ಅಂದರೆ ಸಾಂಪ್ರದಾಯಿಕ ಪದ್ಧತಿ ಅಂದರೆ ಸಾಮಾನ್ಯವಾಗಿ ಜನರೆಲ್ಲ ಸಾಕಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಯಾರೂ ಸಹ ಇಂಟ್ರೆಸ್ಟ್ ಕೊಟ್ಟು ಅದಕ್ಕೆ ಮೇವು ಕೊಡಬೇಕು, ನೀರು ಕೊಡಬೇಕು, ಕೈ ತಿಂಡಿ ಕೊಡಬೇಕು, ಬೇರೆ ಬೇರೆ ಥರದ ವಿಧದ ಮೇವುಗಳನ್ನು ಕೊಡಬೇಕು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸುಮ್ಮನೆ ಇನ್ ಜನರಲ್ ಆಗಿ ಹನುಮ ನಾಯಿ ಕುದುರೆ ಸಾಕ್ದಂಗೆ ಸಾಕ್ತಾ ಇರ್ತಕ್ಕಂಥದ್ದು. ಇದು ನೋಡಿ ಮಾಮೂಲಿ ಹೊರಗಡೆ ಬಿಟ್ಟು ಮೇಯಿಸ್ತಕ್ಕಂಥ ಒಂದು ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿ ಇರ್ತಕ್ಕಂಥದ್ದು. ಇಲ್ಲಿ ನಮ್ಮ ಒಂದು ಉತ್ತಮ ಸಾಕಾಣಿಕೆ ಪದ್ಧತಿನಲ್ಲಿ ಎಂಟು ಗಂಟೆ ಮೇಯಿಸ್ಬೇಕು. ನಾನು ನೆನ್ನೆನೇ ಹೇಳ್ಬಿಟ್ಟೆ ನಿಮಗೆ, ಎಷ್ಟೋ ತನಕ ಇವತ್ತಿನ ನಾವು ಕುರಿ ಮೇಯಿಸ್ತೀವಿ, ಮೇಕೆ ಮೇಯಿಸ್ತೀವಿ ಅಂದರೆ ಮೊಬೈಲಾಗಿ ಚಾರ್ಜ್ ಇರೋ ತನಕ ಮೇಯಿಸ್ತಕ್ಕಂಥದ್ದು ಅಷ್ಟೇ. ಹಂಗಾಗಿ ನಾಲ್ಕರಿಂದ ಆರು ಕೆ ಜಿ ಬೇಕು. ನೀವು ಏನೂ ಡೆವಲಪ್ ಮಾಡಲಿಲ್ಲ ಅಂದರೆ ಒಂದು ಎಕರೆನಲ್ಲಿ ಐದು ಕುರಿ ಸಾಕ್ಬೋದು. ನೀವು ಒಂದು ಎಕರೆಗೆ ಉತ್ತಿ ಬಿತ್ತಿ ಗೇಮೆ ಮಾಡಿ ಅಚ್ಚುಕಟ್ಟಾಗಿ ಮೇವು ಬೆಳ್ಕೊಂಡ್ರಿ ಇಪ್ಪತ್ತು ಕುರಿ ಸಾಕ್ಬೋದು ಒಂದು ಎಕರೆನಲ್ಲಿ. ನೀವು ಡೆವಲಪ್ ಮಾಡಿದ್ರೆ ಇಪ್ಪತ್ತೇ ಕುರಿ ಒಂದು ಎಕರೆ ಒಳಗೆ. ಒಂದು ಎಕರೆ ಜಾಗ ಐತೆ ಅಂತ ಐನೂರು ಕುರಿ ಸಾಕೋಕ್ಕೆ ನೂರು ಕುರಿ ಸಾಕಕ್ಕೆ ಹೋದರೆ ತೋಪು ಅಷ್ಟೇ, ಇಲ್ಲ, ಸಾಧ್ಯನೇ ಇಲ್ಲ. ಮುನ್ನೂರ ಅರವತ್ತೈದು ದಿನ ಇಪ್ಪತ್ನಾಲ್ಕು ಗಂಟೆನೂ ಮೇಯಿಸ್ಬೇಕು ಅಂತಂದರೆ ಇಪ್ಪತ್ತು ಕುರಿ ಒಂದು ಎಕರೆ ಒಳಗೆ. ಹಂಗಾಗಿ ಕೆಲವೊಂದು ಸತಿ ಏನಾಗುತ್ತೆ, ನೋಡ್ಕೊಂಡು ಬ್ರೀಡಿಂಗಿಗೆ ಬಳಸ್ತಕ್ಕಂಥ ಕುರಿಗಳಿಗೆ ಒಳ್ಳೆ ಕೈ ತಿಂಡಿ ಕೊಡ್ತಕ್ಕಂಥದ್ದು ಒಳ್ಳೆಯದು. ನೋಡಿ, ಇದು ಅಭಿವೃದ್ಧಿ ಪಡಿಸಿರ್ತಕ್ಕಂಥ ಒಂದು ಹುಲ್ಗಾವಲು, ಡೆವಲಪ್ ಮಾಡಿರ್ತಕ್ಕಂಥದ್ದು. ಒಳ್ಳೆ ಮೇವು ಹಾಕಿ ಅದು ಗೊಬ್ಬರ, ನೀರು, ಸ್ಪ್ರಿಂಕ್ಲರ್ ಹಾಕಿ ಎಲ್ಲ ಮಾಡಿರ್ತಕ್ಕಂಥ ಒಂದು ಹುಲ್ಗಾವಲುಗಳು ನೋಡಿ. ಇದೆಲ್ಲ ಅಷ್ಟೇ, ಇದು ಡೆವಲಪ್ ಆಗಿರ್ತಕ್ಕಂಥ ಹುಲ್ಗಾವಲು. ಅವ್ರೇನು ಮಾಡಿರ್ತಾರೆ, ಒಂದು ಹುಲ್ಗಾವಲು ಐತೆ ಅಂತಂದರೆ ಅದನ್ನು ಆ ಕಡೆಗೆ ಈ ಕಡೆಗೆಲ್ಲ ಕಂಪಾರ್ಟ್ಮೆಂಟ್ ಮಾಡಿರ್ತಾರೆ ಅದನ್ನ.